Hi friends, welcome back to my channel. ಮಾತೆರ್ಲ ಎಂಚೊಲ್ಲರ್? ಇನಿ ಚಾಕ್ ನೀರು ದೋಸೆ ಕಾಂಡೆದ ಜೋಕುಲು ತಿಂದೆರ್. ಇತ್ತೆ ಎನ್ನ ತಿಂಡಿ ಆವೊಂದುಂಡು. ಉಂದು ಕೋಡೆದ ಬಸಳೆ, ಬಸಳೆಲ್ಲ ಪೆಲ್ತರಿಲ್ಲ ಕೋಡೆ ಕತ್ತಲೆಗ್ ಮಂತುದಿನ ಕಜಿಪು. ಜೋಕ್ಲೆಗ್ ನೆತ್ತ ಸಾರೆಲ್ಲ ಆಮ್ಲೆಟ್ಲ ಕೊರ್ನಿ ಟಿಫಿನ್ಗ್. ಮಗಲೆಗ್ ಕೊರಿಯೆ. ಇತ್ತೆ ಮಗನ ಟಿಫಿನ್ ಪ್ಯಾಕ್ ಆವೊಂದುಂಡು. ಉಂದು ಮಾತ ದುಂಬುದ ಕಜಿಪುಲತೆ, ನಮ ಎಲ್ಯ ಉಪ್ಪುನಗಲೊಂದು ಫೇಮಸ್ ಅತೆ ಪೆಲ್ತರಿಲ ಬಸಳೆಲ. ಮರಿಯಲ್ಲಡ್ ಪೆಲ್ತರಿ ತಿಕ್ಕುಂಡತೆ ನಮ್ಮ ಉಪ್ಪಡ್ ಬಚ್ಚಿರ್ ಪಾಡ್ನಗ ಅತ್ತಂಡ ಪರ್ಂದ್ ಗುಜ್ಜೆ ಮೂರ್ನಗ ಪೂರ ಅವು ಮಾತ ಕಜಿಪುಗ್ಲ ಬೆರಕೆ ಪಾಡ್ಯೆರೆ ಆಪುಂಡತೆ. ಅಂಚೆತೆ ಮಗನ ಟಿಫಿನ್ ಪ್ಯಾಕ್ ಮಂತೊಂದುಲ್ಲೆ. ಆಮ್ಲೆಟ್ನ್ ಸಪ್ರೇಟ್ ನುಪ್ಪುದ ಮಿತ್ತ್ ದೀಯೆ. ಏನಕ್ಕೆ ಚೂರು ಸಾರು ಪಾಡ್ದೆ, ಐಕ್ ಬಸಳೆ ಬೊಡ್ಚಿಗೆ ಅಂಚೆ ಪೆಲ್ತರಿ ಪಾಡ್ ಚೂರು ಸಾರು ಪಾಡ್ದೆ. ಅಂಚನೆ ಸ್ನ್ಯಾಕ್ಸ್ದ ಸ್ನ್ಯಾಕ್ಸ್ ಟಿಫಿನ್ ಬೊಕ ವಾಟರ್ ಬಾಟಲ್ ಉಂದೆನ್ ಒಂಜಿ ಪ್ಯಾಕ್ ಮಂತುಂಡ ಆಂಡ್. ಆಯೆಲ ಪಿದಾಡೊಂದುಲ್ಲೆ ಸ್ಕೂಲುಗು. ಪುರಲ್ದ ಅಮ್ಮನ ನೂಲು ಕಟ್ಟುದನತೆ ಎನ್ನ ಕೈಕ್ ಅವು ಗಡಿ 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 ಗಿದುರುಂಡು. ಅವು ಎಲ್ಯ ಆತ್ಂಡ ಆಯಗ್ ಕಟ್ಟುದಿನ. ಅಂಚ ಅವೇನು ದಿನೋಲ ಕಾಣೆ ಲಕ್ಕನಗ ಅವು ಗಿದುರುಂಡು. ಐಕ್ ಕಟ್ಲೆ ಕಟ್ಲೆ ಪನೊಂದುಲ್ಲೆ. ಬರ್ಸ ಬರ್ಪಿಲಕ ಉಂಡು. ಇತ್ತೆ ಸ್ಕೂಲುಗು ಪಿದಾಡ್ನಗ ಜೋರು ಬರ್ಸ ಬರ್ಪುಂಡು. ಮಿತ್ತ್ ಪೋನಗ ಎಂಕುಲು ಚಂಡಿ ಆಪ. ಗಾಳಿ ಬತ್ತುಂಡ ಕೊಡೆಟ್ ಫುಲ್ ಚಂಡಿ ಆಪ. ಕೊಡೆ ನಮಕ್ ಇಂಚ ಎದುರು ಪತ್ತನಗ ನಮ ಈ ಸೈಡ್ ಗಾಳಿಗ್ ಚಂಡಿ ಆಪ. ಇತ್ತೆ ನೇಲ್ಯ ಕತ್ತಲೆ ಪಾಡ್ದನ ಇತ್ತೆ ಬರ್ಪುಂಡ ದಾನ್ನ.
ಇನಿ ಕಾಂಡದ ಪೂರ ಕೆಲಸ ಆಂಡ್. ವರ್ಷಲ ಸ್ಕೂಲ್ ಪೋಯೆ. ವರ್ಷ ಸ್ಕೂಲ್ ಪೋನಗುಣದೆ ಬಾರಿ ಮಲ್ಲ ಒಂಜಿ ಬರ್ಸ ಬತ್ತುಂಡು, ಗಾಳಿ ಬರ್ಸ. ಕೋಡೆ ಬಯ್ಯಡ್ ಶುರು ಆತುಂಡು ಮುಲ್ಪ ಗಾಳಿ ಬರ್ಸ. ಕೋಡೆ ರಾತ್ರಿ ಒಂಜಿ ಗಂಟೆಗೆ ತೆಡಿಲ್ ಬರ್ಸ ಬರೊಂದಿತ್ತುಂಡು. ಯಾನ್ ಲಕ್ಕದಿತ್ತೆ ಪ್ಲಗ್ ಮಾತ ಒಯ್ತಲ್ಲ ಪಾಡ್ದಿತ್ತನ ದೆಪ್ಪುಗ ಅಂದ್. ಅಪಗ ಒಂಜಿ ಗಾಳಿದ ಸೌಂಡ್ ಕೇಂದ್ ಎಂಕ್ ಪೋಡಿಗೆ ಒಂಥರ ಸೌಂಡ್ ಸುಂಟರ ಗಾಳಿ ಒಂಜಿ ಗಂಟೆ ರಾತ್ರಿಗೆ. ಅಂಚ ದಾದನ ಈ ಸರ್ತಿ ಇನಿ ಕಾಂಡಲ ಅಂಚನೆ ಬರ್ಸದೊಟ್ಟಿಗೆ ಗಾಳಿ ಇತ್ತುಂಡು. ಗಾಳಿ ಬನ್ನಗ ಒಂತೆ ಜಾಸ್ತಿ ಪೋಡಿಗೆ ಆಪುಂಡು. ಎಂಕೊಂಚೂರು ಬಿಸಿರುಡು ಪೋರೆಂಡು. ಇತ್ತೆ ಪಿದಾಡುನು, ಹಸ್ಬೆಂಡ್ಲ ಬರ್ಪೇರು, ಬೊಕ ಒಟ್ಟಿಗೆ ಪೋಪುನು.
ಉಂದು ಎಂಕ್ಲ ಬಡಕಬೈಲ್ ಜಂಕ್ಷನ್. ಮೇರ ಜೆರಾಕ್ಸ್ ಪೋತೆರ್, ಕೆಲವು ಡಾಕ್ಯುಮೆಂಟ್ ಜೆರಾಕ್ಸ್ ಆವರೆ ಇತ್ತುಂಡು. ಅಂಚ ಮೇರ್ ಅಲ್ಪ ಜೆರಾಕ್ಸ್ ಅಂಗಡಿಗ್ ಪೋದಿತ್ತೆರ್. ಅಂಚ ಯಾನ್ ಕುಲೊಂದು ಒಂಜಿ ಎಲ್ಯ ಕ್ಲಿಪ್ಪಿಂಗ್ ದೆತ್ತೆ.
ಈ ಸರ್ತಿ ನಂಕ್ ಊರುಡು ಬರ್ಸ ಬೇಗತೆ ಬರ್ಸಗ್ ತೂಲೆಗೆ ಮಾತ ಕಡೆಟ್ಲ ಬಲ್ಲೆ ಬಲ್ಲೆನೆ ಆತುಂಡು ರೋಡ್ ಸೈಡ್ ಡ್ ಪಜಿರ್ ಮಾತ ಮಸ್ತ್ ಆತುಂಡು ತೂಲೆ. ಎಂಕುಲು ಇತ್ತೆ ಬೀಚ್ ರೋಡ್ ರೀಚ್ ಆಯ. ಬೀಚ್ ರೋಡ್ ಬತ್ತಿಲಕನೆ ನಮ್ಮ ಪೊಳಲಿದ ದ್ವಾರ ಒಂಜಿ ಶೋಕು ತೋಜುಂಡತೆ ತೂಯೆರೆ. ಎಂಕ್ಲೆಗ್ ಅಂಚಿ ಮಾರ್ಕೆಟ್ ಸೈಡ್ ಅಂಚಿ ಪೂರ ಇಜ್ಜಿ, ಎಂಕ್ಲೆ ನೆಟೆನೆ ನೆಟೆನೆ ಚೂರು ಬೇಲೆ ಇಪ್ಪುನು. ಮುಲ್ಪರ್ದೆ ಬರ್ಪ, ಅಂಚಿ ಬಸ್ ಸ್ಟ್ಯಾಂಡ್ ಮಾತ ಪೋಪುಜ, ಅಂಚಿ ಪೇಂಟೆಗ್ ಪೋಪುಜ, ನೆಟ್ಟೆನೆ ಎಂಕ್ಲ ಕೆಲಸ ಆದ್ ಬರ್ಪ ಪಿರ ರಿಟರ್ನ್ ನೆಟೆನೆ. ಎಂಕ್ಲ್ನ ಉಂದು ತೂಲೆ ಬಾಂಬೆ ಸೆಲ್. ಯಾನ್ ಏಪಲ ಪೋತುಜಿ ಆ ಶಾಪ್ಗ್. ನೆಟ್ಟೆ ಉಂಡತೆ ಅರೆಗಲ ನೆಟೆ ಮೀನ್ ದೆಪ್ಪುಂಡು, ಸಾಲುಗ್ ಮೀನ್ ಮಾರೊಂದಿಪ್ಪೆರ್. ಇತ್ತೆ ಮರಿಯಲತೆ ಮೀನ್ದಕುಲು ಇಜ್ಜೆರ್ ಐಟೆ. ಅಲ್ಪ ಕಟ್ಟಿಂಗ್ ಇಜ್ಜಿ, ಅಂಚ ಇಡೆ ರಂಗೋಲಿ ಉಂಡತೆ ಅಲ್ಪ ಬತ್ತ್ ಕಟ್ಟಿಂಗ್ ದೆಪ್ಪೊಡು ಆ ಸೈಡ್ ಪೋರೆ. ಒಂಜಿ ಲಾಂಗ್ ಆಂಡ್. ಎಂಕ್ಲ ಕೆಲಸ ಆಂಡ್, ಇತ್ತೆ ರಿಟರ್ನ್ ಬತ್ತ ಕೆಲಸ ಆದ್. ಇತ್ತೆ ಬರ್ಸ ಬರ್ಪಿಲಕ ಉಂಡು ತೂಲೆ, ಮಸ್ತ್ ಕತ್ತಲೆ ಪಾಡ್ದುಂಡು. ನಮ್ಮ ಬೆಂಜನ್ ಪದವು ಬತ್ತುಂಡು, ಉಂದು ಬೆಂಜನ್ ಪದವು. ಮುಲ್ಪ ತೂಲೆ ಮೇರ್ ಇಲ್ಲಡ್ ಮಲ್ಲಿಗೆ ಮಂತುದೆರ್. ಉಂದು ಬೆಂಜನ್ ಪದವುಡು ಒಂಜಿ ರೋಡ್ ಸೈಡ್ ಯಾನ್ ಏಪಲ ಪೋನ ತೂಪೆ, ಅರ್ನ ಜಾಲಡ್ ಮಲ್ಲಿಗೆದ ದೈ ಉಂಡು ತೂಪುನು ಯಾನ್. ನಮ್ಮ ಸ್ಕೂಲ್ ಬತ್ತುಂಡು ಡೊಮಿನಿಕ್ದ. ಯಾನ್ ಇತ್ತೆ ನೆಟೆ ಜೋಕ್ಲೆಗ್ ಪಪ್ಸ್ ಕನರೆ ಪಂತೆರ್. ಅಂಚ ಈ ಸೈಡ್ ಬೇಕರಿ ಉಂಡು, ಆಂಡ ಇನಿ ಬೇಕರಿ ಬಂದ್ ಉಂಡು. ಅಂಚ ಮೂಲು ಶಾಪ್ ಉಂಡಾ ಅಂದ್ ಕೇನೆರೆ ಪೋಯೆ, ಅರೆಡ ಇಜ್ಜಿಗೆ. ಅಂಚ ಸಮೋಸ ಉಂಡು, ಪಪ್ಸ್ ಇಜ್ಜಿ ಪಂತೆ ಪಂಡೆರ್. ಆಂಡ ಜೋಕುಲು ಸಮೋಸ ಬೊಡ್ಚಿ ಪಪ್ಸ್ ಬೋಡು ಪಂದಿತ್ತೆರ್. ಬೊಕ ದಾದ ನಾನು ಈ ಮೇಟ್ ಆ ಸೈಡ್ ಅರ್ನ ಬಾಕ್ಸ್ ಇತ್ತು ತಿಂಡಿ ಐಟ್ ದಾಲ ರಡ್ಡ್ ಪ್ಯಾಕೆಟ್ ದೆತ್ತೊನ್ಗ ಅಂದ್ ಬತ್ತೆ ಸ್ವೀಟ್. ಉಂದು ಎಂಕ್ಲಲ್ಪದ ಪೊಸತ್ ಪೆಟ್ರೋಲ್ ಪಂಪ್ ಓಪನ್ ಆಯಿನಿ. ಮುಲ್ಪ ಪುಂಚಮೇಡ್ ಉಂಡ ಕೇನ್ಗಂದ್ ಬತ್ತೆ. ಮುಲ್ಪ ರಡ್ಡ್ ಅಂಗಡಿ ಉಂಡು. ಮುಲ್ಪಲ ಪಪ್ಸ್ ಇಜ್ಜಿ, ಸಮೋಸನೆ ಇತ್ತಿನಿ. ಬೊಕ ನಾಲ್ ಸಮೋಸನೆ ದೆತ್ತೊಂಡೆ. ಬೊಕ ಕುಕ್ಕು ಇತ್ತುಂಡು, ಕುಕ್ಕು ಉಂದು ಬೆಲ್ಲಾರಿ ಇತ್ತುಂಡು. ಯಾನ್ ಬೆಲ್ಲಾರಿ ಒಂಜಿ ಕೆಜಿ ದೆತ್ತೊಂಡೆ, ರೇಟುಲ ಕಮ್ಮಿ ಇತ್ತುಂಡು, ಅಶ್ಪ ರೂಪಾಯಿ ಕೆಜಿಗ್. ಅವೆನ್ ದೆತ್ತೊಂದು ಸೀದಾ ಇಲ್ಲದಂಚಿ ಬತ್ತ. ಹಸ್ಬೆಂಡ್ ಪಿರ ರಿಟರ್ನ್ ಪೋರೆಂಡು ಡ್ಯೂಟಿಗ್, ಅಂಚ ಆರ್ ಅರ್ಜೆಂಟ್ ಇತ್ತೆರ್. ಅಂಚ ಜಾಸ್ತಿ ಅವು ಉಂದು ದಾಲ ದೆತ್ತೊನರೆ ಆಯ್ಜಿ. ಎಂಕ್ ವರ್ಷ ವರ್ಷಗ್ ಚಪ್ಪಲ್ ದೆತ್ತೊಂಡ್ರೆ ಪೂರ ಇತ್ತುಂಡು. ಎನ್ನ ಚಪ್ಪಲ್ ಕಟ್ಟಾವೊಂದು ಬೈದಿನ ಸ್ಕೂಲ್ ಪಾಡ್ನ ಬ್ಲ್ಯಾಕ್ ಸ್ಯಾಂಡಲ್ಸ್ ಪಾಡೊಡತೆ, I ಪೋಯಿ ಸರ್ತಿದನೆ ಪಾಡೊಂದಿತ್ತೆ. ಅಂಚ ಇತ್ತೆ ಕಟ್ಟಾವರೆ ಆತ. ನಾನು ಸಂಡೆ ಮುಟ್ಟ ಅಡ್ಜಸ್ಟ್ ಮನ್ಪು, ಸಂಡೆ ಕನಕ ಅಂದುಲ್ಲೆ. ಸಂಡೆ ಮುಟ್ಟ ಅಡ್ಜಸ್ಟ್ ಮನ್ಪು ಪಂತೆ ವರ್ಷುಡ ಎಂಚಾಂಡ ಕಟ್ಟಾವಂದಿಲಕ ತೂಲ, ಸಂಡೆ ಪೋದು ದೆತ್ತೊಂಬರ್ಕ ಅಂದ್. ಅಂಚ ಇತ್ತೆ ಬತ್ತ ಎಂಕ್ಲ ಊರು ತೂಲೆ ಏತ್ ಶೋಕು ತೋಜುಂಡು ಬರ್ಸ ಬತ್ತದು. ಪೆತ್ತಲ ಕಟ್ಟುದೆರ್ ನೆಟೆ ಮೇಯರೆ. ಇತ್ತೆ ಪೆತ್ತಲೆಗ್ ಒಂಜಿ ಎಡ್ಡೆ ಪಜಿರ್ ತಿಕ್ಕುಂಡು ಲಾಯ್ಕ್ಡ್ ಮೇಯರೆ. ಅರೆಗಾಲ ಬತ್ತುಂಡ ಪೂರ ನುಂಗುದು ಪೋಪುಂಡತೆ, ಬರ್ಸ ಪೂರಿ ಸರ್ತಿಗ್ ಪಜಿರ್ ಬರ್ಪುಂಡತೆ. ಅಂಚ ಆಂಡ ಬಲ್ಲೆ ತೂಲೆ ರೋಡ್ ಸೈಡ್ ಫುಲ್ ಬಲ್ಲೆನೆ ಕಟ್ಟುದುಂಡು.
ಇಲ್ಲಡೆ ಬತ್ತೆ ಎಂಕುಲು ಇಲ್ಲ್ ಮುಟ್ಯ. ಉಂದು ಯಾನ್ ಈತ್ ಬಗೆ ದೆತ್ತೊಂಡೆ, ಕುಕ್ಕು ದೆತ್ತೊಂಡೆ ಒಂಜಿ ಕೆಜಿ, ಐರ್ದಕ್ಕೊಂದು ಖಾರ ಚಿಪ್ಸ್, ಐದಕ್ಕೊಂದು ಕರ್ಜಿಕಾಯಿ ಐವತ್ತು ರೂಪಾಯಿ, ಖಾರ ಚಿಪ್ಸ್ ಐವತ್ತು ರೂಪಾಯಿ, ಒಂದು ಕರ್ಜಿಕಾಯಿಗ್ ಐವ. ಅಂಚನೆ ಒಂಜಿ ಪ್ಯಾಕೆಟ್ ಬಿಸ್ಕೆಟ್, ಒಂಜಿ ಅವು ಒಂಜಿ ಎಂಚಿನ ನಬಾಟಿ ನಬಾಟ್ ನಬಾಟಿ, ಐರ್ದಕ್ಕೊಂದು ಒಂಚಿನ ಸಮೋಸ ಪಪ್ಸ್ ಬೋಡಿತ್ತುಂಡು ಆಂಡ ತಿಕ್ಕಿಜತೆ ಅಂಚ ಬೊಕ ದಾದ ಒಂಜಿ ಸಮೋಸ ಕಾಂಚಿದ್ ತೂಯಿನ್ಲ ಇಜ್ಜಿ. ತುಲೆ ಎಕಡ್ ಮುಟ್ಟ ಆತೆ ಲಾಯ್ಕ್ ಬೊಲ್ಕಿರಿತ್ತುಂಡು. ಇತ್ತೆ ಸ್ಕೂಲ್ ಬುಡ್ಪಿನ ಟೈಮ್ ಆಂಡ್. ಇತ್ತೆ ಪಿರ ಕತ್ತಲೆ ಪಾಡ್ದ್ ಗಾಳಿ ಬರ್ಸ ಬರೊಂದುಂಡು. ಜೋಕುಲು ಕಾಂಡೆ ಪೋನಗಲ ಪಾಪ ಗಾಳಿ ಬರ್ಸ, ಇತ್ತೆ ಬಯ್ಯಡ್ ಬನ್ನಗಲ ಗಾಳಿ ಬರ್ಸನೆ. ಇತ್ತೆ ಎನ್ನ ಮಗಲ್ಲ ಬತ್ತಲ್, ಕಾಲ್ ಮಂತಲ್ ಬರೊಂದುಲ್ಲೆ ಅಂದ್. ಇತ್ತೆ ಅಲ್ ಪುಂಚಮೆ ಮುಟ್ಟ ಗಾಡಿಡ್ ಪೋಪುನು ಪೋಡಿಗೆ ಆಪುಂಡು ಎಂಕ್ಲೆಗ್ ಕಡಪುರ ಆಂಡಲ ದಾದ ಮನ್ಪುನು ಪೋವೊಡಾಪುಂಡು ಅಲ್ಲೇ ಬಸ್ ತಿಕ್ಕುಜಿ ರಿಟರ್ನ್ ಬರಿಯರೆ, ಐಕೋಸ್ಕರ ಗಾಡಿ ಕೊನೊಪುನು. ಎಕಡೆ ಕುಕ್ಕು ಕಂತದೆತೆ ಆಯ್ತಾ ಒಂಜಿ ಕುಕ್ಕುದ ಒಂಜಿ ರೆಸಿಪಿ ಮನ್ಪುಗ ಅಂದ್ ಕೇಸರಿ ಬಾತ್ ಮನ್ಪುಗ ಅಂದ್ ಪಿದಾಡ್ದೆ. ಎನ್ನ ಮಗಕ್ ದಾದಾಂಡಲ ತಿಂಡಿ ಮಂತ್ ಕೊರ್ಲೆ ಪನೊಂದಿತ್ತೆ. ಅಂಚ ಕುಕ್ಕುದನೆ ಒಂಜಿ ರೆಸಿಪಿ ಮನ್ಪುಗ ಪಂದ್ ಕೇಸರಿ ಬಾತ್ ಮಂತೊಂದುಲ್ಲೆ. ಐಕ್ ತೂಲೆ ಕುಕ್ಕುನು ಒಂಜಿ ಅರ್ಧ ಕುಕ್ಕುನು ಇಂಚ ಪೇಸ್ಟ್ ಮಂತ್ ದೀತೆ. ಒಂಜಿ ಕಾಲ್ ಕಪ್ ಸಕ್ಕರೆ, ರಡ್ಡ್ ಏಲಕ್ಕಿ, ಬೊಕ ಡ್ರೈ ಫ್ರೂಟ್ಸ್ ಎಂಜಲ ದೆತ್ತೊನೊಲಿ ಆಂಡ ಯಾನ್ ಬಾದಾಮ್ ದೆತ್ತೊಂದೆ, ತುಪ್ಪ ಅಂಚನೆ ಸಜ್ಜಿಗೆ ತುಲೆ ಎಂಡ ಸಣ್ಣ ಸಜ್ಜಿಗೆ ಇತ್ತುಜಿ, ಬಾಂಬೆ ರವೆ ಇತ್ತುಜಿ, ಮೀಡಿಯಂ ಸಜ್ಜಿಗೆ ದೆತ್ತೊಂದೆ. ಒಂಜಿ ಬಣಲೆ ಬೆಚ್ಚ ದೀದ್ ಐಕ್ ಒಂಜಿ ರಡ್ಡ್ ಸ್ಪೂನ್ ತುಪ್ಪ ಪಾಡೊಂದುಲ್ಲೆ.
ಇತ್ತೆ ರವೆನ್ ನಮ ಫ್ರೈ ಮನ್ಪೊಡತೆ ಫಸ್ಟ್ ಅಂಚ ತುಪ್ಪಡ್
ತುಪ್ಪಡ್ ರವೆನ್ ಫ್ರೈ ಮಂತೊಂದುಲ್ಲೆ. ತುಪ್ಪ ಜಾಸ್ತಿಯೇ ದೆತ್ತೊಂದೆ ಯಾನ್, ಕೇಸರಿ ಬಾತ್ ಪಂಡ ಅಂಚನೆ ಅಂಚ ತುಪ್ಪ ಜಾಸ್ತಿ ಇಪ್ಪೊಡತೆ. ರಡ್ಡ್ ಸ್ಪೂನ್ ದಾತ್ ತುಪ್ಪ ದೆತ್ತೊಂದೆ ಐಟಿತೆ ನೆಟ್ ರವೆನ್ ಫ್ರೈ ಮನ್ಪುವೆ. ರವೆ ರವೆನ್ ಫ್ರೈ ಮನ್ಪುನಗನೆ ನಮ್ಮ ಡ್ರೈ ಫ್ರೂಟ್ಸ್ ಎಲ್ಲ ಪಾಡೊಡು, ಅವುಲ ಚೂರು ಫ್ರೈ ಆವಡತೆ ತುಪ್ಪಡ್. ಐಕೋಸ್ಕರ ಯಾನ್ ಬಾದಾಮನ್ನು ಫ್ರೈ ಫ್ರೈ ಮಂತೊಂದುಲ್ಲೆ, ಚೂರು ಕಟ್ ಮಂತೆ ಬಾದಾಮನ್ನು. ನಿಕುಲು ಗೋಡಂಬಿ ದ್ರಾಕ್ಷಿ ಪೂರ ಪಾಡೊಲಿ, ಯಾನ್ ಎಂಡ ಇತ್ತುಜಿ ಕಂದಿನ, ಐಕೋಸ್ಕರ ಬಾದಾಮ್ ಪಾಡ್ದು ಫ್ರೈ ಮಂತೊಂದುಲ್ಲೆ. ಇತ್ತೆನೆಕ್ ನಮ್ಮ ಬೆಚ್ಚ ನೀರು ಪಾಡೊಡು, ಚೌಲಿ ನೀರು ಪಾಡ್ಯರೆ ಬಲ್ಲಿ. ಯಾನ್ ನೀರ್ಲ ಬೆಚ್ಚ ಮಂತ್ ದೀತೆ. ಒಂಜಿ ಕಪ್ ರವೆ ದೆತ್ತೊಂಡಡ ಒಂಜಿ ರಡ್ಡರೆ ಕಪ್ ಮೂಜಿ ಕಪ್ ಇತ್ತುಂಡಲ ಮಲ್ಲೆಜ್ಜಿ ನಮ್ಮ ನೀರು ಮೈಪೊಡು, ಬೆಚ್ಚ ಬೆಚ್ಚ ನೀರು ಮೈಪೊಡು. ಒಂಜಿ ಅರ್ಧ ಲೋಟೆದಾತ್ ಪೇರ್ ಮೈತೊಂದುಲ್ಲೆ. ನೀರೆಲ್ಲ ಪೇರ್ಲ ಪಾಡುವತೆ ನಮ್ಮ ಐಡ್ದಕ್ಕೆ ಉಂದೆನ್ ಸಮ ಮಿಕ್ಸ್ ಮನ್ಪೊಡು. ಸಮ ಮಿಕ್ಸ್ ಮಂತದಾಯ್ ಬೊಕ್ಕ ಒಂಜಿ ರಡ್ಡ್ ನಿಮಿಷ ಉಂದೆನ್ ಲಿಡ್ ಕ್ಲೋಸ್ ಮಂತುದು ಬೇಯ್ಯರೆ ಬುಡೊಡು. ರಡ್ಡ್ ನಿಮಿಷ ಯಾವುಂಡು, ಜಾಸ್ತಿ ಪೊರ್ತು ಬೊಡ್ಚಿ.
ನೆಕ್ಕಿತ್ತೆ ರಡ್ಡ್ ಏಲಕ್ಕಿನ ಯಾನ್ ಪೊಡಿ ಮಂತ್ ಪಾಡೊಂದುಲ್ಲೆ. ಅವೆಲ್ಲ ಲಾಯ್ಕಡ್ ಮಿಕ್ಸ್ ಮನ್ಪೊಡು ನಮ್ಮ ಏಲಕ್ಕಿ ಮತ್ತು ಪಾಡಿ ಬೊಕ್ಕ. ನೆಕ್ಸ್ಟ್ ನೆಕ್ ನಮ್ಮ ಪಾಡ್ರೆಪ್ಪುನು ಸಕ್ಕರೆ. ಯಾನ್ ಒಂಜಿ ಕಪ್ಪು ರವೆಕ್ ಒಂಜಿ ಅರ್ಧ ಕಪ್ಪುದಾತ್ ಸಕ್ಕರೆ ದೆತ್ತೊಂದೆ. ನಿಕುಲು ಬೋಡಂಡ ಒಂಜಿ ಕಪ್ ರವೆಗೆ ಮುಕ್ಕಾಲು ಕಪ್ಪು ಸಕ್ಕರೆ ದೆತ್ತೊನೊಲಿ, ಜಾಸ್ತಿ ಸ್ವೀಟ್ ಇತ್ತಿನಕ್ಲೆಗ್, ಇಷ್ಟ ಇತ್ತಿನಕ್ಲೆಗ್. ಎಂಕ್ಲೆಗ್ ಆತ್ ಇಷ್ಟ ಇಜ್ಜಿ ಸ್ವೀಟ್, ಒಂತೆ ಲೈಟ್ ದೀತೆ ಯಾನ್ ಸ್ವೀಟ್ ಕಮ್ಮಿನೆ. ಐಕೋಸ್ಕರ ಒಂಜಿ ಕಪ್ಪುಗೆ ಕಾಲು ಕಪ್ಪು ದೆತ್ತೊಂದೆ. ಇಜ್ಜಿಂಡ ನಿಕುಲು ಮುಕ್ಕಾಲು ಕಪ್ಪು ದೆತ್ತೊಂಡ ಒಂತೆ ಜಾಸ್ತಿ ಸ್ವೀಟ್ ಆಪುಂಡು. ಯಾನ್ ಚೂರು ಕ್ವಾಂಟಿಟಿ ಶುಗರ್ದ ಕಮ್ಮಿ ಮಂತದೆ. ಶುಗರ್ ಪಾಡಿದ ಬೊಕ್ಕ ಸಮ ಮಿಕ್ಸ್ ಮನ್ಪೊಡು. ಲಾಯ್ಕಡ್ ಮಿಕ್ಸ್ ಮಂತದಾದ್ ಪಿರ ಒಂಜಿ ರಡ್ಡ್ ಸ್ಪೂನ್ ದಾತ್ ನೆಕ್ಕ್ ತುಪ್ಪ ಪಾಡೊಡು ಆಪುಂಡು. ನೆಟ್ಟಿತ್ತೆ ತುಪ್ಪ ಕಮ್ಮಿ ಉಂಡು. ನಿಕುಲು ಫಸ್ಟಿಗೆ ತುಪ್ಪ ಜಾಸ್ತಿ ಪಾಡ್ದಿತ್ತಡ ಕೂಡ ಪಾಡೊಚ್ಚಿ. ಯಾನ್ ಫಸ್ಟ್ ರಡ್ಡೇ ಸ್ಪೂನ್ ಪಾಡ್ದಿನತೆ, ನೆಕ್ಕಿತ್ತೆ ತುಪ್ಪ ಬೋಡು. ಐರ್ದುಂಬು ನಮ ನಮ್ಮ ಮ್ಯಾಂಗೋದ ಪ್ಯೂರಿ ಮಂತ್ ದೀತತೆ ಕುಕ್ಕುದ, ಆ ಪ್ಯೂರಿನ ನೆಕ್ಕ್ ಪಾಡ್ಗ. ಪಾಡ್ದು ಲಾಯ್ಕ್ ಮಿಕ್ಸ್ ಮನ್ಪೊಡು. ಉಂದೆಲ್ಲ ಲಾಯ್ಕಡ್ ನಮ ಮಿಕ್ಸ್ ಮನ್ಪೊಡು. ತುಪ್ಪ ಕಮ್ಮಿ ಇತ್ತಂಡ ಐಕ್ ಒಂಜಿ ರಡ್ಡ್ ಸ್ಪೂನ್ ದಾತ್ ತುಪ್ಪ ಯಾನ್ ವಾಪಸ್ ಪಾಡೊಂದುಲ್ಲೆ. ಐರ್ದೊಕ್ಕ ತುಪ್ಪ ಪಾಡಿ ಬೊಕ್ಕ ಒಂದೊಂಜಿ ಪಿರ ಒಂಜಿ ನಿಮಿಷದಾತ್ ನಮ್ಮ ಲಿಡ್ ಕ್ಲೋಸ್ ಮಂತುದು ಉಂದೆನ್ ಇಂಚನೆ ಬುಡೊಡು. ಲೋ ಫ್ಲೇಮ್ ಇಪ್ಪೊಡು ಗ್ಯಾಸ್ ಏಪಲ. ನಮ್ಮ ಈ ಕೇಸರಿ ಬಾತ್ ಮಾತ ಮನ್ಪುನಗುಣ ಗ್ಯಾಸ್ ಆಯಿನತ್ ಲೋ ಫ್ಲೇಮ್ ಇಪ್ಪೊಡು. ಉಂದೆ ಹದ ಪೂರ ಕರೆಕ್ಟ್ ಆಂಡ್, ಲಾಯ್ಕಡ್ ಬೇಯ್ದುಂಡು. ಜಾಸ್ತಿ ಪೊರ್ತು ದಾಲ ಬೊಡ್ಚಿ ರವೆ ಬೇಯರೆ, ಲಾಯ್ಕ್ ಆತುಂಡು ಕೇಸರಿ ಬಾತ್. ಹದ ತುಲಿ ಪರ್ಫೆಕ್ಟ್ ಆದ್ ಬೈದುಂಡು. ನಮ್ಮ ಕುಕ್ಕುದ ಪರ್ಂದ್ ಕುಕ್ಕುದ ಕೇಸರಿ ಬಾತ್ ರೆಡಿ ಆಂಡ್. ಟೇಸ್ಟಿ ಟೇಸ್ಟಿ ಆಯಿನಂಚಿನ ಪರ್ಂದ್ ಕುಕ್ಕುದ ಕೇಸರಿ ಬಾತ್. ಚೀಪೆ ಚೀಪೆ ಕೇಸರಿ ಬಾತದೊಟ್ಟಿಗೆ ಖಾರ ಖಾರ ಚಿಪ್ಸ್ ವರ್ಷಗು ಪಾಡ್ದು ಕೊರೊಂದುಲ್ಲೆ, ತೂಕ ದಾದ ಪನ್ಪೆ ಪಂದ್.
ವರ್ಷು, ಕೇಸರಿ ಬಾತ್ ಎಂಚಾತನ್? Mango ಕೇಸರಿ ಬಾತ್.
ಟೇಸ್ಟ್ ಬೈದುಂಡು, ಫ್ಲೇವರ್ ಬೊಕ್ಕ ಶೋಕ್ ಆತುಂಡು.
Mango ಫ್ಲೇವರ್ ಉಂಡಾ?
ಆ, ಉಂಡು.
ನಿಕ್ಕಿಷ್ಟ ಉಂಡಾ?
ಮಸ್ತ್ ಇಷ್ಟ.
ನಾನು ನೆಕ್ಸ್ಟ್ ಟೈಮ್ ಅನ್ಪುಗತ.
ಅವು.
ಪೈನಾಪಲ್ ಇಷ್ಟ ಆಪುಂಡ ಒಂದು ಮ್ಯಾಂಗೋದ ಇಷ್ಟ ಅಣ್ಣ?
ಮ್ಯಾಂಗೋದ ಇಷ್ಟ ಆಪುಂಡು.
ಮ್ಯಾಂಗೋದನ?
ಹಾ.
ಸ್ವೀಟ್ ಸರಿ ಉಂಡಾ? ಜಾಸ್ತಿ ಆತ ಜತ?
ಜಾಸ್ತಿ ಆತುಜಿ.
ಓಕೆ ಫ್ರೆಂಡ್ಸ್, ಇನಿತಿ ಪುಟ್ಟ ವ್ಲಾಗನ್ನು ಇಡೆಗೆ ಎಂಡ್ ಮಂತೊಂದುಲ್ಲೆ. ಎನ್ನ ಇನಿತೆ ಈ ವ್ಲಾಗ್ ಇಷ್ಟ ಆಂಡ ಲೈಕ್, ಶೇರ್, ಕಮೆಂಟ್ ಮನ್ಪುಲೆ. ಅಂಚನೆ ಏರಾಂಡಲ ಪೊಸತ್ ವೀಡಿಯೋಸ್ ತೊಗೊಂದಿತ್ತಡ ಸಬ್ಸ್ಕ್ರೈಬ್ ಮಂತೊಂದು ತೂಲೆ ಪಂದಕ್ಕೆ ಏನೊಂದುಲ್ಲೆ.